ಹೋಯ್ತು ಹಾಗಿದು. ಆಮ್ಯಾಗ ವಿಶೇಷವಾಗಿ ನಮ್ಮ ಹಳದಿಂದ ಏನ್ ಬಂದಿದಾರ ಅಶೋಕ್ ಅವರು, ಪಾಪ ಅವ್ರು ಯಾವುದು ಕೂಡ ತಳಂಪಳ್ಳಿಯವರ ಹೆಸರು ಮೇಲೆ ನಾನು ಹಾಡಬೇಕು ಅಂತ ಯಾವುದು ಕೂಡ ಅಲ್ಲಿ ರೆಡಿ ಮಾಡಿ ಬಂದಿಲ್ಲ. ಇಲ್ಲೇ ಜನಸ್ತೋಮ ನೋಡಿ ಅವ್ರಿಗೇನೋ ಆಯ್ತು, ನನಗೆ ರಿಕ್ವೆಸ್ಟ್ ಮಾಡ್ತಾ ಇದ್ರು, ಸರ್ ಒಂದ್ ಮಿನಿಟ್ ಒಂದ್ ಮಿನಿಟ್, ನಾನು ಒಂದ್ ಎರಡೇ ಎರಡು ಇದ್ರಲ್ಲಿ ನಾನು ಹಾಡ್ತೀನಿ ಅಂದ್ರೆ ನಾನು ಆಯ್ತು ನಿಮ್ಮ ಇಚ್ಛೆ ಇದೆ ಅಂದ್ರೆ ಬನ್ನಿ, ತಾವು ಕೂಡ ತಮ್ಮ ಹಾಡು ಹಾಡಿ ಅಂತ ಪಾಪ ಬಹಳ ಒಳ್ಳೆ ರೀತಿಯಿಂದ ತಾವು ಕೂಡ ಹಾಡಿದ್ರಿ. ಅದ್ರ ಜೊತೆಯಲ್ಲಿ ನಮ್ಮ ಮೇಡಮ್ ಸತ್ಯಂ ಶಿವಂ ಸುಂದರಂ ಗೀತಾ ಪಾಟೀಲ್ ಅವರು ಕೂಡ ಬಹಳ ಒಳ್ಳೆ ರೀತಿಯಿಂದ ನಾನು ನೋಡಿದೆ, ಪಾಪ ಅವ್ರು ಹಾಡುವಾಗ ಕೂತು ನೋಡ್ತಾ ಇದ್ದೆ, ಬಹಳ ಒಳ್ಳೆ ರೀತಿಯಿಂದ ತಾವು ಕೂಡ ಹಾಡಾಡಿದ್ರಿ. ತಮಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ತಮಗೆಲ್ಲರೂ ಕೂಡ ಮಾಧ್ಯಮದ ಸ್ನೇಹಿತರು ತಾವು ಕೂಡ ಬಂದಿದ್ರಿ, ತಮಗೆಲ್ಲರೂ ಕೂಡ ನನ್ನ ಪರವಾಗಿ ಕೂಡ ಅಭಿನಂದನೆಗಳು ಸಲ್ಲಿಸಿ, ಇವತ್ತು ಹುಮ್ನಾಬಾದ್ಲಿಂದ, ಇವತ್ತಿನ ಬಸವ ಕಲ್ಯಾಣಿಂದ, ಹಳ್ಳಿಕೇಳಿಂದ, ಬೇರೆ ಬೇರೆ ವಿವಿಧ ವಿವಿಧ ಕ್ಷೇತ್ರದಿಂದ ಅನೇಕ ಜನ ತಾವೆಲ್ಲ ಬಂದಿದ್ರಿ. ತಮಗೂ ಕೂಡ ಎಲ್ಲರೂ ಕೂಡ ಕೋಟಿ ಕೋಟಿ ಅಭಿನಂದನೆಗಳು ಸಲ್ಲಿಸಿ, ಬಸವೇಶ್ವರ ದೇವಸ್ಥಾನ ಕಮಿಟಿಯ ಎಲ್ಲಾ ಗೌರವಾನ್ವಿತ ಅಧ್ಯಕ್ಷರು, ಗೌರವಾನ್ವಿತ ಸದಸ್ಯರು ತಾವು ಕೂಡ ಬಂದಿದ್ರಿ, ತಮಗೂ ಕೂಡ ನನ್ನ ಪರವಾಗಿ ಅಭಿನಂದನೆಗಳು ಸಲ್ಲಿಸಿ ನನ್ನ ನಾಲ್ಕು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.